ರಸಾಯನಶಾಸ್ತ್ರ ಪ್ರಯೋಗ ತಟಸ್ಥೀಕರಣ ಕ್ರಿಯೆ. ಅಗತ್ಯ ಸಾಮಗ್ರಿಗಳು: ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ, ಫಿನಾಪ್ತಲಿನ್ ಸೂಚಕ, ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲ, ಪ್ರನಾಳ ಹಾಗೂ ಡ್ರಾಪರ್ಗಳು. ಒಂದು ಪ್ರನಾಳದಲ್ಲಿ ಕಾಲು ಭಾಗದಷ್ಟು ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ತೆಗೆದುಕೊಳ್ಳಿ. ಈ ಪ್ರನಾಳಕ್ಕೆ 2ರಿಂದ 3 ಹನಿಗಳು ಫಿನಾಪ್ತಲಿನ್ ಸೂಚಕ ದ್ರಾವಣವನ್ನು ಸೇರಿಸಿ. ಪ್ರನಾಳವನ್ನು ಅಲುಗಾಡಿಸಿ. ಈ ಮಿಶ್ರಣಕ್ಕೆ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಹನಿ ಹನಿಯಾಗಿ ಸೇರಿಸುತ್ತಾ ಪ್ರನಾಳವನ್ನು ಅಲುಗಾಡಿಸುತ್ತಿರಿ. ಪ್ರನಾಳದಲ್ಲಿನ ದ್ರಾವಣದ ಬಣ್ಣವು ಗುಲಾಬಿ ಬಣ್ಣಕ್ಕೆ ತಿರುಗಿದ ನಂತರ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಸೇರಿಸುವುದನ್ನು ನಿಲ್ಲಿಸಿ. ಈ ಮಿಶ್ರಣಕ್ಕೆ ಒಂದು ಹನಿ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಿ. ಮಿಶ್ರಣದ ಬಣ್ಣವು ಗುಲಾಬಿ ಬಣ್ಣದಿಂದ ಬಣ್ಣರಹಿತವಾಗುತ್ತದೆ. ಪರಿಕಲ್ಪನೆ: ಫಿನಾಪ್ತಲಿನ್ ಎಂಬುದು ಕೃತಕ ಸೂಚಕವಾಗಿದ್ದು ದ್ರಾವಣದ ಆಮ್ಲೀಯ ಗುಣ ಮತ್ತು ಪ್ರತ್ಯಾಮ್ಲೀಯ ಗುಣವನ್ನು ಸೂಚಿಸುತ್ತದೆ. ಫಿನಾಪ್ತಲಿನ್ ಸೂಚಕವು ಆಮ್ಲೀಯ ದ್ರಾವಣದಲ್ಲಿ ಬಣ್ಣರಹಿತವಾಗಿರುತ್ತದೆ ಹಾಗೂ ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ಗುಲಾಬಿ ಬಣ್ಣಕ್ಕೆ ತಿರುಗುತ್ತದೆ. ಈ ಕ್ರಿಯೆಯಲ್ಲಿ ಫಿನಾಪ್ತಲಿನ್ ಸೂಚಕವನ್ನು ಹೈಡ್ರೋಕ್ಲೋರಿಕ್ ಆಮ್ಲಕ್ಕೆ ಸೇರಿಸಿದಾಗ ಬಣ್ಣರಹಿತವಾಗುತ್ತದೆ. ಇದು ಹೈಡ್ರೋಕ್ಲೋರಿಕ್ ಆಮ್ಲವು ಆಮ್ಲೀಯ ಗುಣವನ್ನು ಹೊಂದಿದೆ ಎಂಬುದನ್ನು ಸೂಚಿಸುತ್ತದೆ. ಹೈಡ್ರೋಕ್ಲೋರಿಕ್ ಆಮ್ಲದ ಆಮ್ಲೀಯ ಗುಣವನ್ನು pH ಕಾಗದದ ಸಹಾಯದಿಂದ ಪರೀಕ್ಷಿಸಬಹುದು. ಹೈಡ್ರೋಕ್ಲೋರಿಕ್ ಆಮ್ಲವಿರುವ ಪ್ರನಾಳಕ್ಕೆ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಸೇರಿಸಿದಾಗ ಸೋಡಿಯಂ ಕ್ಲೋರೈಡ್ ಮತ್ತು ನೀರು ಉಂಟಾಗುತ್ತದೆ. ಸಮೀಕರಣ: HCl ಹೈಡ್ರೋಕ್ಲೋರಿಕ್ ಆಮ್ಲ ಪ್ಲಸ್ NaOH sodium hydroxide ಎರಡು ಪ್ರತಿವರ್ತಕಗಳು ಸೇರಿ NaCl sodium chloride plus H2O ನೀರು ಉತ್ಪನ್ನಗಳನ್ನು ಉಂಟುಮಾಡುತ್ತದೆ. NaCl ಲವಣವಾಗಿದೆ. ಈ ಕ್ರಿಯೆಯಲ್ಲಿ ಪ್ರತ್ಯಾಮ್ಲೀಯ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವು ಆಮ್ಲೀಯ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿ ತಟಸ್ಥ ಲವಣವಾದ ಸೋಡಿಯಂ ಕ್ಲೋರೈಡ್ ಮತ್ತು ನೀರನ್ನು ಉಂಟುಮಾಡುತ್ತದೆ. ಈ ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆ ಎನ್ನುತ್ತೇವೆ.
ಈ ಪ್ರಯೋಗದಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಹನಿಹನಿಯಾಗಿ ಸೇರಿಸಿದಂತೆ ದ್ರಾವಣವು ಪ್ರತ್ಯಾಮ್ಲೀಯಗೊಂಡು ಗುಲಾಬಿ ಬಣ್ಣಕ್ಕೆ ತಿರುಗುತ್ತದೆ. ನಂತರ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸುತ್ತಾ ಹೋದಂತೆ ದ್ರಾವಣವು ಆಮ್ಲೀಯವಾಗಿ ಬಣ್ಣರಹಿತವಾಗುತ್ತದೆ.